Hello everyone, welcome to Shru Mona Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಲಿಪಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಹೇಳಿ ಹಾಸ್ಪಿಟಲಿಗೆ ಹೊರಟಿದ್ದೆ. ಲಾಸ್ಟ್ ಟೈಮ್ ನಾನು ಲಿಪಿ ಹಾಸ್ಪಿಟಲ್ ವ್ಲಾಗ್ ಹಾಕಿದಾಗ ಕೆಲವರೆಲ್ಲ ನನಗೆ DM ಮಾಡಿದ್ರಿ ಮತ್ತು ಕಮೆಂಟಲ್ಲಿ ಕೂಡ ಕೇಳಿದ್ರಿ ಯಾವ ಹಾಸ್ಪಿಟಲ್ ಅಂತ ಹೇಳಿ. ನಾನು ಆಲ್ಮೋಸ್ಟ್ ಲಿಪಿ ಹುಟ್ಟಿದಾಗಿಂದನೂ ಕೂಡ ಡಾಕ್ಟರ್ ವಿನಯ್ ಸರ್ ಹತ್ರನೇ ತೋರಿಸ್ತಾ ಇದ್ದೀನಿ. ಬಟ್ ಅವರು ಪ್ರೀವಿಯಸ್ಲಿ ಮಂಜುನಾಥ ಹಾಸ್ಪಿಟಲ್ ಅಂತ ಇತ್ತಲ್ವ KR Puram ರೋಡಲ್ಲಿ, ಅಲ್ಲಿ ವರ್ಕ್ ಮಾಡ್ತಾಯಿದ್ರು. ಬಟ್ ಇವಾಗ ಅವರು ಅವ್ರದ್ದೇ ಆದಂತಹ ಒಂದು ಹೊಸದಾಗಿ ಹಾಸ್ಪಿಟಲ್ನ ಓಪನ್ ಮಾಡಿದ್ದಾರೆ. ಹಳೇದು ಒಂದು ಹಾಸ್ಪಿಟಲ್ ಇತ್ತು, ಆ ಒಂದು ಹಾಸ್ಪಿಟಲ್ ನೇಮ್ನ ಚೇಂಜ್ ಮಾಡ್ಕೊಂಡು ಇವಾಗ ಅವರು ಅವ್ರದ್ದೇ ಆದಂತಹ ಒಂದು ನೇಮಲ್ಲಿ Vinay paediatric and multi speciality hospital ಅಂತ ಓಪನ್ ಮಾಡಿದ್ದಾರೆ. ಡಾಕ್ಟ್ರಂತೂ ತುಂಬಾ ಚೆನ್ನಾಗಿ ನೋಡ್ತಾರೆ. ನನ್ನ ಪರ್ಸ್ನಲ್ ಸಜೆಷನ್, ನೀವೇನಾದರೂ Hassan ಲ್ಲಿ ಒಳ್ಳೆ ಡಾಕ್ಟರ್ನ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಹೋಗ್ಬೋದು ಅಂತ ಹೇಳ್ತೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಲಿಪಿಗೂ ಸ್ವಲ್ಪ ಊಟ ಎಲ್ಲ ಮಾಡಿಸಿ ಸಿರಪ್ ಹಾಕಬೇಕಿತ್ತು. ಸಿರಪ್ ಹಾಕೋದು ಅಂತ ಅಂದರೆ ಒಂದು ದೊಡ್ಡ ಟೆನ್ಷನ್ ಥರ. ಫಸ್ಟೆಲ್ಲ ಒಂದೊಂದು ಸತಿ ಸಿರಪ್ನ ಹಾಕಿದ್ರೆ ಕುಡಿತಾ ಇದ್ಲು. ಬಟ್ ಇವತ್ತಂತೂ ಸಿರಪ್ ಹಾಕುವಾಗ ವಾಮಿಟ್ ಮಾಡ್ಕೊಳ್ಳೋದು, ಸಿರಪ್ ಕುಡಿಯಲ್ಲ, ನಂಗೆ ಇಷ್ಟ ಆಗ್ತಾ ಇಲ್ಲ ಅಂತೆಲ್ಲ ಡ್ರಾಮಾ ಮಾಡ್ಕೊಂಡು ಕೊನೆಗೆ ಬಿಡ್ದೇ ನಾನು ಅವಳಿಗೆ ಸಿರಪ್ನ ಕೊಡಿಸ್ದೆ. ನಾನು ಮತ್ತು ಅಪ್ಪ ಅವಳು ಹಾಸ್ಪಿಟಲಿಗೆ ಹೋಗಿದ್ವಿ. ಅಪ್ಪನೂ ಸ್ವಲ್ಪ ತೋಟದಲ್ಲೆಲ್ಲ ಕೆಲಸ ಮಾಡ್ತಾರೆ, ಮಳೆಗಾಲ ಅಲ್ವಾ, ಅವರು ಸ್ವಲ್ಪ ಕಾಲೆಲ್ಲ ನೋವು ಅಂತ ಹೇಳಿ ಹಾಗೆ ಮೆಟ್ಲು ಮೇಲೆ ಕುತ್ಕೊಂಡು ಬಿಟ್ಟಿದ್ರು. ಅವರಿಗೂ ಕೂಡ ಊಟ ಎಲ್ಲ ಕೊಟ್ಟು ಲಿಪಿಗೂ ಊಟ ಮಾಡಿಸಿ, ಅವಳ ಫೇವ್ರೆಟ್ ಫ್ರೂಟ್ ಅಂತ ಅಂದರೆ ಡ್ರ್ಯಾಗನ್ ಫ್ರೂಟು, ಅದನ್ನು ಕಟ್ ಮಾಡಿಕೊಡೋ ತನಕ ಬಿಡಲಿಲ್ಲ. ಬಟ್ ಅದನ್ನು ಕಟ್ ಮಾಡಿಕೊಟ್ಟೆ, ತಿಂದಾದಮೇಲೆ ಮತ್ತೊಂದು ಸಿರಪ್ ಇತ್ತು ಅಂತ ಹೇಳಿ 10 ನಿಮಿಷ ಬಿಟ್ಟು ಸಿರಪ್ನ ಕೊಡಿಸ್ದೆ. ಬಟ್ ಅದು ಕೂಡ ಯೂಸ್ ಆಗಲಿಲ್ಲ, ಎಲ್ಲ ಹೊರಗಡೆ ಹಾಕ್ಬಿಟ್ಲು. ಬಟ್ ನಾನು ಬಿಡದೆ ಹಿಂಸೆ ಮಾಡಿ ಸಿರಪ್ನ ಕುಡಿಸಿದ್ದೀನಿ. ಯಾಕೆ ಅಂತ ಅಂದರೆ ಇವಾಗ ಮಳೆಗಾಲ ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಮಕ್ಕಳಿಗೆ ತುಂಬಾ ವೈರಲ್ ಫೀವರು, ಶೀತ, ಕೆಮ್ಮು ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ನೀವು ಕೂಡ ಅಕ್ಕಪಕ್ಕ ಮನೆ ಸುತ್ತಮುತ್ತ ಎಲ್ಲ ತುಂಬಾ ಕ್ಲೀನಾಗಿ ಇಟ್ಕೊಳ್ಳಿ. ನೀವೇ ನೋಡ್ತಾ ಇದ್ದೀರಾ, ಡೆಂಗ್ಯೂ ಅಂತೂ ತುಂಬ ಹರಡ್ತಾ ಇದೆ. ನಾವೆಷ್ಟು ಕೇರ್ಫುಲ್ಲಾಗಿದ್ರೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಒಂದು ಸಜೆಷನ್ ಮಾಡ್ತಿದ್ದೀನಿ ಅಷ್ಟೇ. ಲಿಪಿನ ಮಲಗಿಸಿ ಆದಮೇಲೆ ಅಪ್ಪ ಸ್ವಲ್ಪ ಕಾಲು ನೋವು ಅಂತಿದ್ರು ಅಂತ ಹೇಳಿ ನಾನು ಅಮೃತ್ ನೋನಿ ಪೈನ್ ಆಯಿಲ್ನ
ಸ್ವಲ್ಪ ಅವ್ರ ಮಂಡಿಗೆ ಹಚ್ಚಿ ಮಸಾಜ್ ಮಾಡೋಣ ಅಂತ ಹೇಳಿ ನಾನು ಹಚ್ತಾ ಇದ್ದೆ. ಅವರಿಗೂ ಸ್ವಲ್ಪ ಡ್ರೈವಿಂಗ್ ಮಾಡೋದು, ತೋಟದಲ್ಲಿ ಕೆಲಸ ಮಾಡೋದು, ಬರೀ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಒಂದು ನಿಮಿಷ ಕೂರೋಕ್ಕೂ ಕೂಡ ಅವ್ರು ಇಷ್ಟಪಡಲ್ಲ. ಒಂದಿನ ಏನಾದರೂ ಮನೇಲಿ ಮಲ್ಕೊಳ್ಳಿ ಅಂತ ಹೇಳಿದ್ರೆ, ಅಯ್ಯೋ ನನಗೆ ಮಲ್ಕೊಂಡಷ್ಟು ಕಾಯಿಲೆ ಜಾಸ್ತಿ ಆಗುತ್ತೆ, ಮಲ್ಗಲ್ಲ ಅಂತ ಹೇಳಿ ಯಾವಾಗಲೂ ಓಡಾಡ್ತಾನೆ ಇರ್ತಾರೆ. ಅದಕ್ಕೆ ನಾನು ಹೇಳ್ತಿರ್ತೀನಿ, ಅಪ್ಪ ನಿಮಗೆ 60 ವರ್ಷ ಆಗಿದೆ, ಇನ್ನೂ ಹುಡ್ಗನ ಥರ ಆಡ್ತಿರಲ್ಲ ಅಂತ ಹೇಳ್ತಿರ್ತೀನಿ. ಬಟ್ ನಾನೆಲ್ಲರೂ ಹೊರಟರು ಅಷ್ಟೇ, ನಮ್ಮಪ್ಪನೇ ನನ್ನನ್ನು ಡ್ರೈವಿಂಗ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಈ ಒಂದು ಪ್ರಾಡಕ್ಟ್ ಬಂದು ಅಮೃತ್ ನೋನಿ ಪೇನ್ ಆಯಿಲ್ ಅಂತ ಹೇಳಿ. ನಮ್ಮಪ್ಪ ಸಾಮಾನ್ಯವಾಗಿ ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಹಾಗಾಗಿ ಮಂಡಿ ನೋವು ಅಂತ ಹೇಳಿ 6 ತಿಂಗಳಿಂದ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದಾರೆ. ಇದೆಯಾ ಮಂಡಿ ನೋವು?
ಕಮ್ಮಿಯಾಗಿದೆ.
ಪರವಾಗಿಲ್ವಾ?
ಪರವಾಗಿಲ್ಲ.
ಫಸ್ಟ್ ಒಂದು ಬೇರೆ ಪೇಯ್ನ್ ಆಯಿಲ್ನ ಯೂಸ್ ಮಾಡ್ತಾ ಇದ್ರು, ಅದು ಅಷ್ಟೊಂದು ಎಫೆಕ್ಟ್ ಆಗಿಲ್ಲ ಅಂತ ಹೇಳಿ ನಾವು ಅಮೃತ್ ನೋನಿ ಪೇಯ್ನ್ ಆಯಿಲ್ನ ಚೂಸ್ ಮಾಡ್ಕೊಂಡ್ವಿ. ಇವಾಗ ಮಳೆಗಾಲ ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಸಾಮಾನ್ಯವಾಗಿ ಎಲ್ರಿಗೂ ನೆಕ್ ಪೈನ್ ಆಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಆ ಥರದ್ದೆಲ್ಲ ಕಾಣಿಸ್ಕೊಳ್ತಾ ಇರುತ್ತೆ ಅಲ್ವಾ. ಆವಾಗ ನೀವು ಈ ಅಮೃತ್ ನೋನಿ ಪೇಯ್ನ್ ಆಯಿಲ್ನ ಯೂಸ್ ಮಾಡೋದ್ರಿಂದ ನಿಮಗೆ ಇನ್ಸ್ಟೆಂಟ್ ಆಗಿ ರಿಲೀಫ್ ಸಿಗುತ್ತೆ. ಈ ಒಂದು ಅಮೃತ್ ನೋನಿ ಪೇಯ್ನ್ ಆಯಿಲಲ್ಲಿ ಇವರು ಬಾಲ, ಈರಂದ, ಮೇಥಿಕ, ಅಶ್ವಗಂಧ ಮತ್ತು ಮರೀಚ, ಕರ್ಪೂರ ಈ ಥರದ್ದೆಲ್ಲದನ್ನು ಕೂಡ ಆ್ಯಡ್ ಮಾಡಿದ್ದಾರೆ. ಹಾಗಾಗಿ ನಮ್ಗೆ ಇದರಿಂದ ತುಂಬಾ ಕ್ವಿಕ್ಕಾಗಿ ರಿಲೀಫ್ ಸಿಗುತ್ತೆ. ನಿಮಗೇನಾದರೂ ಈ ಒಂದು ಪ್ರಾಡಕ್ಟ್ ಬೇಕು ಅಂತ ಅಂದರೆ ಹತ್ರದಲ್ಲಿ ಇರುವಂತಹ ಎಲ್ಲ ಒಂದು ಮೆಡಿಕಲ್ ಸ್ಟೋರಲ್ಲೂ ಕೂಡ ಸಿಗುತ್ತೆ. ಅಥವಾ ನಾನು ಹಾಕಿರುವಂತಹ ಸ್ಕ್ರೀನ್ ಮೇಲೆ ನಂಬರ್ ಇರುವಂತಹ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡಿ ಆರ್ಡರ್ ಮಾಡ್ಬೋದು. ಇಲ್ಲ ಅಂತ ಅಂದರೆ ಅಮೃತ್ ನೋನಿ ಅಫಿಷಿಯಲ್ ವೆಬ್ಸೈಟಲ್ಲೂ ಕೂಡ ನಿಮಗೆ ಈ ಒಂದು ಪೇಯ್ನ್ ಆಯಿಲ್ ನಿಮಗೆ ಸಿಗುತ್ತೆ.
ಅಪ್ಪಂಗೆ ಪೈನ್ ಆಯಿಲ್ನ ಹಚ್ಚಿ ಮಸಾಜ್ ಮಾಡಿ ಆದಮೇಲೆ ಆ ಒಂದು ಪ್ರಾಡಕ್ಟ್ ಯಾವ ಥರ ಯೂಸ್ ಆಗುತ್ತೆ ಅದರ ಬೆನಿಫಿಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಆ್ಯಂಡ್ ಅಪ್ಪನೂ ಕೂಡ ಕಾಫಿ ಕೊಡು ಒಂದು ಲೋಟ ಅಂತ ಹೇಳಿದ್ರು. ನಾನು ಸಾಮಾನ್ಯವಾಗಿ ನಮ್ಮನೇಲಿ ಜಾಸ್ತಿ ಕಾಫಿನ ಕುಡಿಯಲ್ಲ, ಬಟ್ ಅಪ್ಪ ಅಂಕಲ್ ಯಾರಾದರೂ ಬರ್ತಾರೆ ಅಂತ ಹೇಳಿ ನಾನು ಕಾಫಿನ ಫಿಲ್ಟರ್ಗೆ ಹಾಕಿಟ್ಟಿರ್ತೀನಿ. ಸರಿ ಅಂತ ಹೇಳಿ ಒಂದು ಲೋಟ ಕಾಫಿನ ಮಾಡಿಕೊಟ್ಟೆ, ಫಿಲ್ಟರ್ ಕಾಫಿನ ಮಾಡಿಕೊಟ್ಟೆ. ಅಪ್ಪನೂ ಕೂಡ ಕೆಲಸ ಎಲ್ಲ ಮುಗ್ದಿತ್ತಲ್ವ, ಆರಾಮಾಗಿ ಕೂತ್ಕೊಂಡು ಇವತ್ತು ಕಾಫಿನ ಕುಡಿದು ಮನೆಗೆ ಹೊರಟರು. ಮನೆಗೆ ಹೊರಟರು ಅಂತ ಅಂದರೆ ನಾನು ನಿಮಗೆ ಹೇಳಿದ್ದೀನಿ ಆಲ್ಮೋಸ್ಟ್ ಎಲ್ಲ ವ್ಲಾಗ್ಸಲ್ಲೂ, ನಮ್ಮ ಮನೆಗೂ ಮತ್ತು ಅಪ್ಪನ ಮನೆಗೂ ಆಲ್ಮೋಸ್ಟ್ 2 ಕಿಲೋಮೀಟರ್ ಅಷ್ಟೇ, ತುಂಬ ದೂರ ಇಲ್ಲ. ಹಾಗಾಗಿ ನನಗೆ ಯಾವಾಗ ಬೇಕು ಆವಾಗ ನಾನು ಹೋಗ್ತಾ ಇರ್ತೀನಿ, ಅವರು ಕೂಡ ಬರ್ತಾನೆ ಇರ್ತಾರೆ. ನನಗೆ ಒಂಥರ ದೂರ ಇದ್ದೀವಿ ಅನ್ನೋ ಅಂತಹ ಫೀಲಿಂಗ್ಸ್ ಇಲ್ಲ. ಹೀಗೆ ಇವತ್ತಿನ ದಿನ Hassan ಗೆ ಹೋಗಿ Hassan ನಿಂದ ಬಂದು ಮನೇಲಿ ಮಾಡಿಟ್ಟಿರುವಂಥ ಅಡುಗೆನ ಊಟ ಮಾಡಿಕೊಂಡು ಟೈಮ್ ಪಾಸ್ ಆಗೋಯಿತು. ಕೆಲವೊಂದು ಸತಿ ದಿನ ಕಳೆಯೋದೇ ಗೊತ್ತಾಗಲ್ಲ, ಕೆಲವೊಂದು ಸತಿ ಅಯ್ಯೋ ಇನ್ನೂ ಟೈಮ್ ಆಗಿಲ್ವೇನೋ ಅಂತ ಫೀಲ್ ಆಗುತ್ತೆ. ನನಗಂತೂ ಇವಾಗ ಮಳೆಗಾಲ ಆಗಿರೋದ್ರಿಂದ ಮನೆಯಿಂದ ಹೊರ್ಗಡೆ ಹೋಗೋಕ್ಕೆ ಬೇಜಾರಾಗ್ತಾ ಇರುತ್ತೆ. ಯಾಕೆ ಅಂತಂದರೆ ನಮ್ಮೂರಲ್ಲಿ ಯಾವಾಗಲೂ ಮಳೆ ಸುರಿತಾನೆ ಇರುತ್ತೆ. ಹಾಗಾಗಿ ನಾವು ಕೂಡ ದೇವಸ್ಥಾನಕ್ಕೆ ಹೋಗೋಕ್ಕಿತ್ತು ಅಂತ ಹೇಳಿ ಲಿಪಿನ ಅವತ್ತು ಸ್ಕೂಲಿಗೆ ಕಳಿಸಿರ್ಲಿಲ್ಲ, ನಾವೇ ಬೆಳಗ್ಗೆ ಡ್ರಾಪ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಬಟ್ ಅನ್ನಿಸ್ತು ಇನ್ನೊಂದು ದಿನ ಅವಳನ್ನು
ಬಟ್ ಸಂಜೆನೂ ನೀವೇ ಡ್ರಾಪ್ ಮಾಡಿ ತಗೋ ಕರ್ಕೋಗಿತ್ತು.
ಸಂಜೆ ಎಲ್ಲಿ ಮಗಳೇ ಕರ್ಕೊಂಡು ಹೋದ್ವಿ ನಾವು ಅವತ್ತು. ನೀನು ನೋಡಲ್ಲಿ ನೀನು ಹೆಂಗೆ ಅಳ್ತಾ ಇದೆಯಾ ನೋಡು, ಸಂಜೆನೂ ಕರ್ಕೊಂಡು ಹೋಗು ಅಂತ ಅಳ್ತಾ ಇದೆಯಾ ತಾನೇ ನೀನು?
ಯಾವತ್ತು ಅಲ್ವಾ?
ಹಾಂ,
ನೆಕ್ಸ್ಟ್ ಡೇ ಸಂಜೆ ಕರ್ಕೋಗಿತ್ತು.
ನೆಕ್ಸ್ಟ್ ಡೇ ಹಾಸ್ಪಿಟಲಿಗೆ ಬಂದಿದ್ವಲ್ಲ, ಆವತ್ತು ಸಂಜೆ ಕರ್ಕೊಂಡು ಹೋಗಿದ್ದಲ್ವಾ.
ಆ ಕರ್ಕೋಗಿತ್ತು.
ನಾವು ಲಿಪಿನ ಡ್ರಾಪ್ ಮಾಡಿ ದೇವಸ್ಥಾನಕ್ಕೆ ಬಂದ್ವಿ. ಬಟ್ ಲಿಪಿ ತುಂಬಾ ಅಳ್ತಾ ಇದ್ಲು, ನನ್ನನ್ನು ಕರ್ಕೊಂಡು ಹೋಗು ಸಂಜೆ ಅಂತ.
ನೀವು ಯಮುನಜ್ಜಿ ಜೊತೆ ಇದ್ರಲ್ಲ ಮತ್ತೆ.
ನಾವು ಹೋಗಿದ್ದ ದಿನ ನಮ್ಮ Hassan MLA ಅವರು ಪೂಜೆನ ಮಾಡಿಸ್ತಾ ಇದ್ರು. ನಾನು ಕೂಡ ಅಲ್ಲಿ ಬಾಗಿಲಲ್ಲಿ ಸೈಡಲ್ಲಿ ನಿಂತ್ಕೊಂಡು ಪೂಜೆನ ನೋಡ್ತಾ ಇದ್ದೆ. ನಾನು ನಿಂತಿದ್ದನ್ನು ನೋಡಿ ಶ್ವೇತಕ್ಕ ನನ್ನನ್ನು ಕರೆದು ಪಕ್ಕದಲ್ಲಿ ಕೂರಿಸ್ಕೊಂಡ್ರು. ನನಗೂ ಕೂಡ ಹೂವು ಮತ್ತು ಅಕ್ಷತೆ ಕಾಳನ್ನ ಕೊಡಿಸಿದ್ರು. ನಾನು ಇವ್ರು ಯಾಕೆ ನನ್ನ ಕರಿತಾ ಇದ್ದಾರೆ ಅಂತ ಅಂದ್ಕೊಂಡೆ. ಬಟ್ ಫಸ್ಟ್ ನನ್ನ ಅಲ್ವೇನೋ ಅಂತ ಅಂದ್ಕೊಂಡು ಹಿಂದೆ ಎಲ್ಲ ನೋಡಿದೆ, ನನ್ನನ್ನೇ ಅಂತ ಹೇಳಿ ಕರೆದ್ರು.
ನಾನು ಕುತ್ಕೊಂಡು ಅವ್ರ ಜೊತೆ ತುಂಬಾ ಚೆನ್ನಾಗಿ ಪೂಜೆ ಆಯಿತು. ನನಗೆ ತುಂಬ ಖುಷಿ ಆಯಿತು. ಯಾರು ಶ್ವೇತಕ್ಕ ಅಂತ ಅಂದರೆ ನೀವೇ ನೋಡ್ಬೋದು, ಅಲ್ಲಿ ಪಕ್ಕದಲ್ಲಿ ಕೂತಿದ್ದಾರೆ ಅಲ್ವಾ, MLA ಪಕ್ಕ ಕೂತ್ಕೊಂಡಿದ್ದಾರೆ ಅಲ್ವಾ, MLA wife ಅವರು ಶ್ವೇತಕ್ಕ. ಆ್ಯಂಡ್ ಅವರು ಕೂಡ ತುಂಬಾ ವೆರಿ ಸಿಂಪಲ್ ಅಂತ ಅನ್ನಿಸ್ತು, ವೆರಿ ಡೌನ್ ಟು ಅರ್ತ್ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು. ನನಗೆ ನನ್ನನ್ನು ರೆಕಗ್ನೈಸ್ ಮಾಡಿ ವಿಡಿಯೋನ ನೋಡಿ ಮಾತಾಡ್ಸಿದ್ದು ನಂಗೆ ತುಂಬ ಖುಷಿ ಆಯಿತು. Thank you so much ಅಕ್ಕ. ಬಟ್ ನೀವು ತುಂಬ ಬ್ಯುಸಿ ಇರ್ತೀರ, ಈ ವಿಡಿಯೋನ ನೋಡಿರೋದಿಲ್ಲ, ಆದ್ರೂ ನನ್ನ ಒಂದು ಖುಷಿನ ನಾನಿಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀನಿ. ನಾವು ಕೂಡ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಮ್ಮ ಆಂಟಿ ಪಲಾವ್ನ ಮಾಡ್ಕೊಂಡು ಬಾಕ್ಸಿಗೆ ತೊಗೊಂಡು ಬಂದಿದ್ದರು. ಸರಿ ಅಂತ ಹೇಳಿ ಅಲ್ಲೇ ಮುಂದೆ ನಿಲ್ಲಿಸ್ಕೊಂಡು ನಾವು ತಿಂಡಿ ಎಲ್ಲ ತಿಂದು ಮನೆಗೆ ಬಂದ್ವಿ. ಅಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಮುಗಿಸಿ ಲಿಪಿ ಕೂಡ ಸ್ಕೂಲಿಂದ ಬಂದು ಅವಳನ್ನ ಪಿಕ್ ಮಾಡಿಕೊಂಡು ಮಾಮೂಲಿ ಕೆಲಸಗಳು ಸ್ಟಾರ್ಟು, ಅಡುಗೆ ಮಾಡೋ ಅಂಥದ್ದು, ಅವಳಿಗೆ ಹೋಮ್ವರ್ಕ್ ಮಾಡೋ ಅಂಥದ್ದು, ಈ ಥರದ್ದೆಲ್ಲನೂ ಮುಗಿಸ್ಕೊಂಡೆ. ಇದಾಗಿತ್ತು ನನ್ನ ಒಂದು ಯೂಟ್ಯೂಬ್ ವ್ಲಾಗ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಹಾಕಿ, ಶೇರ್ ಮಾಡಿ. ಆ್ಯಂಡ್ ನೆಕ್ಸ್ಟು ನನಗೆ Q&A ವ್ಲಾಗ್ನ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವ್ಲಾಗಲ್ಲಿ Q&A ವ್ಲಾಗ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿಗೆ ನನ್ನ ವ್ಲಾಗ್ ಮುಗ್ದಿದೆ. Thank you all.